ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿಲದೆ ಮಿಡಿದಿದೆ ಅಮ್ಮ. ಗುಡಿಯ ಹಂಗಿರದ ಕೀರ್ತನೆ ಬೇಗಿರದ ನಡೆವ ದೈವವೇ ಅಮ್ಮ. ಅಮ್ಮ ನನ್ನೀ ಜನುಮ ನಿನ್ನ.
ಈ ದೇಶದಲ್ಲಿ, ರಾಜ್ಯದಲ್ಲಿ ಮೊಟ್ಟ ಮೊದಲ ದೇವರಾದ ತಂದೆ ತಾಯಿನೇ. ಅಂತ ಹೇಳಿದ್ರೆ ಇವತ್ತು ತಂದೆ ತಾಯಿನ ನಾವೆಲ್ಲ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗ್ಬಿಟ್ಟು ಇವತ್ತು ನಮ್ಮ ಏನು ತಂದೆಯವರ 21 ವರ್ಷದ ಪುಣ್ಯಸ್ಮರಣೆ ಮತ್ತು ತಾಯಿದು 16ನೇ ವರ್ಷದ್ದು ಪ್ರತಿ ವರ್ಷ ನಾವು ನಮ್ಮ ತಂದೆ ತಾಯಿಗೆ ಹೂವಿನ ಅಲಂಕಾರ ಮಾಡಿ ಅನಾಥಾಶ್ರಮಕ್ಕೆ ಊಟ ಕೊಡೋದು, ಅನ್ನದಾನ ಮಾಡಿಸೋದು, ಸೊ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡ್ಬಂದಿದ್ದೀವಿ.
ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ.
ನಾವು ಹೇಳೋದಿಷ್ಟೇ, ತಂದೆ ತಾಯಿ ಅಂತ ಹೇಳಿದ್ರೆ ಒಂದು ಸರಿ ತಂದೆ ತಾಯಿ ಕಾರಣಕ್ಕೆ ಮತ್ತೆ ಅದು ಸಿಗಲ್ಲ. ಸೊ ಇದ್ದಾಗ ದಯವಿಟ್ಟು ಎಲ್ಲರೂ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಕೈಲಾದಷ್ಟು. ಇವತ್ತಿನ ದಿನಗಳನ್ನ ನೋಡ್ತಾ ಇದ್ವಿ, ತಗೊಂಡು ತಂದೆನ ಅನಾಥಾಶ್ರಮಕ್ಕೆ ಇಲ್ಲಿ ಇನ್ನೆಲ್ಲೋ ಒಂದು ಕಡೆ ಎಲ್ಲ ಸೇರಿಸ್ತಾ ಇದ್ದಾರೆ. ಆಮೇಲೆ ಎಷ್ಟೋ ಜನ ಮಕ್ಕಳು ಇವತ್ತು ತಂದೆ ತಾಯಿನ ಸಾಕದೆ ಪಾಪ ಅವ್ರೋಗಿ ಆಶ್ರಮಗಳು ಸೇರ್ಕೊಳ್ತಿದ್ದಾರೆ. ಸೊ ಇಂಥ ಒಂದು ಪರಿಸ್ಥಿತಿ ಆಗಿದೆ. ಸೊ ನಾನು ಹೇಳೋದಿಷ್ಟೇ, ಇವತ್ತು ಯಾವ ಮಕ್ಕಳು ಒಳ್ಳೆ ತಂದೆ ತಾಯಿ ನೋಡ್ಕೊಳ್ಳೋನು ಯಾವತ್ತೂ ಉದ್ಧಾರ ಆಗಲ್ಲ. ಸೊ ಹಾಗಾಗ್ಬಿಟ್ಟು ಇವತ್ತು ನಾವು ಹೇಳೋದಿಷ್ಟೇ, ಇವತ್ತು ನಾವೆಲ್ಲ ಇಡೀ ನಮ್ಮ ಕುಟುಂಬ ಏನು ನಮ್ಮ ಅಪ್ಪನಿಗೆ 6 ಜನ ಮಕ್ಕಳು ಪ್ರತಿ ವರ್ಷ ನಮ್ಮ ತಂದೆ ತಾಯಿ ಇದೇ ರೀತಿ ಪೂಜೆ ಮಾಡಿ ನಮ್ಮ ಕೈಲಾದಷ್ಟು ಅನ್ನದಾನಗಳು ಮಾಡ್ಕೊಂಬಂದಿದ್ದೀವಿ. ಅದೇ ರೀತಿ ಪ್ರತಿಯೊಬ್ಬರು ಮಾಡ್ಬೇಕಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ನಾವೇನು ಇವತ್ತು ಇಷ್ಟು ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗಿದ್ದೀವೋ ಅದಕ್ಕೆ ಕಾರಣನೇ ನಮ್ಮ ತಂದೆ ತಾಯಿ ಆಶೀರ್ವಾದ. ಇವತ್ತು ನಾವು ನಮ್ಮ ತಂದೆ ತಾಯಿ ಕಳ್ಕೊಂಡಿರ್ಬೋದು, ಬಟ್ ನಮ್ಮ ಜೊತೆಲೇ ಇದ್ದಾರೆ. ನಮ್ಮ ಪ್ರತಿಯೊಂದು ಹೆಜ್ಜೆಲ್ಲೂ ನಾವೇನು ಕೆಲಸ ಮಾಡ್ತೀವೋ ನಮ್ಮ ಜೊತೇಲಿ ಬಂದು ನಮ್ಗೆ ಆಶೀರ್ವಾದ ಮಾಡಿ ದಿನ ದಿನ ನಮ್ಮ ಯಶಸ್ಸನ್ನ ಕಾಣ್ತಾ ಇದ್ದಾರೆ. ಸೊ ಹಾಗಾಗ್ಬಿಟ್ಟು ನಮ್ಮ ತಂದೆ ತಾಯಿ ಆಶೀರ್ವಾದ ಸದಾ ನಮ್ಮ ಮೇಲಿರ್ತದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ.
ತಂದೆ ತಾಯಿಯವರು ಇಲ್ಲನ್ನ ಕೊರಗು ನಮ್ಗೆ ಖಂಡಿತ ಕಾಣ್ತಿದೆ. ಇವತ್ತು ನೀವು ಕೇಳಿದ್ರೆ ನಮ್ಮ ಸೊಸೆದಿರ ಬಗ್ಗೆನೇ, ನಮ್ಮ ತಾಯಿನ ನಮ್ಮ ತಂದೆನ ಸೊಸೆದಿರ ಬಗ್ಗೆ, ನಮ್ಗೆ ಹೆಣ್ಮಕ್ಳಿಲ್ಲ ನಮ್ಮ ತಂದೆ ತಾಯಿಗೆ. ನಮ್ಮ ಸೊಸೆ ಅವ್ರ ಸೊಸೆದಿರನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಚೆನ್ನಾಗಿ ನೋಡ್ಕೋತಿದ್ರು. ಯಾವತ್ತೂ ಇದು ಮಾಡೋದಿಲ್ಲ. ನಮ್ಮ ತಾಯಿ ಅಷ್ಟೇ, ನಮ್ಮ ತಂದೆನೂ ಅಷ್ಟೇ. ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ, ಅವರಿಗೆ ಸೊಸೆದಿರೇ ಹೆಣ್ಮಕ್ಳಾಗಿ ಇದ್ಬಿಡು. ಇವತ್ತು ನಮ್ಗೆ ಎಲ್ಲ ಹೆಣ್ಮಕ್ಳು ನಮ್ಮ ಮನೇಲಿದ್ದಾರೆ.
ನಮ್ಮ ನಾದಿದಿರೋ ಎಲ್ಲ ಒಟ್ಟಿಗೆ ನಮಗೆ ತಂದೆ ತಾಯಿ ತುಂಬ ಸೇವೆ ಮಾಡಿದ್ದಾರೆ. ಆ ಸೇವೆಗೆ ಇವತ್ತು ಭಗವಂತ ನಮಗೆ ಅವ್ರಿಗೆ ಛಾಯೆ ಇಟ್ಟಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿಲದೆ ಮಿಡಿದಿದೆ ಅಮ್ಮ. ಗುಡಿಯ ಹಂಗಿರದ ಕೀರ್ತನೆ ಬೇಗಿರದ ನಡೆವ ದೈವವೇ ಅಮ್ಮ. ಅಮ್ಮ.